ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎಂದ್ರೇನು ಮಕ್ಕಳಲ್ಲೂ ವಿಶೇಷವಾಗಿ ಹೋಗಿರುವ ಆಚರಣೆ ಮಾಡ್ತಾರೆ ಬೆಂಗಳೂರಿನಲ್ಲಿ ಎಂಜಿ ರೋಡ್ನಲ್ಲಿ ಬ್ರಿಗೇಡ್ ರೋಡ್ನಲ್ಲಿ ಮನರ್ಷ ಸ್ಟ್ರೀಟ್ನಲ್ಲಿ ಭಾಳ ದೊಡ್ಡ ಪ್ರಮಾಣದ ಜನ ಸೇರಿಕೊಂಡು ಅಲ್ಲಿ ಒಂದು ಸೆಲೆಬ್ರೇಷನ್ ಮಾಡೋದನ್ನು ನಾವು ಅನೇಕ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೇವೆ ಅನೇಕ ಸಂದರ್ಭದಲ್ಲಿ ಕೆಲವು ಘಟನೆಗಳು ಕೂಡ ನಡೆಸಿರ್ತಾರೆ ಅದಕ್ಕಾಗಿ ನಾವು ಒಂದು ಪ್ರಿಕಾಷನರಿ ಮೆಜರ್ ಅಂತೇಳಿ ಎಲ್ಲ ಏಜೆನ್ಸಿಗಳು ಪೊಲೀಸ್ ಒಂದೇ ಆಗ್ತದೆ ಪೊಲೀಸಿನ ಜೊತೆಗೆ ಫೈರ್ ನೋವು ಆಮೇಲೆ ಎಕ್ಸೈಸ್ ನೋವು ಆಮೇಲೆ ಮೆಟ್ರೋ ನೋವು ಕೆ ಎಸ್ ಆರ್ ಸಿ ಎಂ ಕೆ ಸಿ ನೋವು ಆಮೇಲಿಂದ ಎಲ್ಲರನ್ನು ಕೂಡ ಇವತ್ತು ಸಭೆ ಅವರವರ ಜವಾಬ್ದಾರಿ ಏನು ಮತ್ತು ಯಾವುದೇ ರೀತಿಯಲ್ಲಿ ಘಟನೆ ನಡೀಬಾರದು ಅದರ ಜೊತೆಗೆ ಈಗ ನನಗೆ ಈ ಕೋವಿಡ್ದು ಬೇರೆ ಪ್ರಾರಂಭ ಆಗಿದೆ ಈ ಹಿನ್ನೆಲೆಯಲ್ಲಿ ಏನೆಲ್ಲ ಪ್ರಿಕಾಷನ್ಸ್ ಇಟ್ಕೊಳ್ಬೇಕು ಅಂತ ಹೇಳಿ ನಾನು ಇಲ್ಲಿಸಬೇಕಾಗುತ್ತದೆ ಆ ಪ್ರಕಾರ ಇವತ್ತು ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಡೋದಕ್ಕೆ ಎಲ್ಲ ಯಶಸ್ಸುಗಳಿಗೂ ಕೂಡ ನಾನು ಈಗಾಗಲೇ ಅವರು ಅವರ ಅವರವರ ಇಲಾಖೆಯಲ್ಲಿ ಏನೆಲ್ಲ ಮಾಡಬೇಕು ಅಂತ ಹೇಳಿ ಅವರು ಪ್ರಾರಂಭ ಮಾಡಿದ್ದಾರೆ ಮತ್ತೊಂದು ಬಾರಿ ಅವರವರ ಹೆಸರಿನಲ್ಲಿ ಡಿಪಾರ್ಟ್ಮೆಂಟ್ ವಯಸ್ಸು ಅವರು ಒಟ್ಟಾರೆ ಯಾವುದೇ ರೀತಿಯ ಘಟನೆಗಳು ನಡೀಬಾರದು ಜನ ನಾವು ಶಿಕ್ಷಕೆ ಹೋಲಿಸ್ತೇವೆ ಜೊತೆಗೆ ನಮ್ಮಲ್ಲಿ ವರದಿಯಿಂದ ಬರ್ತಕ್ಕಂಥ ಜನ ಇದು ಯಾರಾದರೂ ಕೂಡ ಬೇರೆ ಬೇರೆ ದೃಷ್ಟಿ ಇಟ್ಕೊಂಡು ಬೆಂಗಳೂರಿಗೆ ಬಂದು ತೊಂದರೆ ಮಾಡ್ತೇವೆ ಅದನ್ನು ಕೂಡ ನಾವು ಗಮನಿಸುತ್ತೇವೆ ನಮ್ಮ ಹಿಂದೆ ಏನ ಸದ್ಯಕ್ಕೆ ನಾವು ಯಾವ್ದನ್ನು ಕೂಡ ಬದಲಾವಣೆ ಮಾಡೋದಕ್ಕೆ ಹೋಗೋದಿಲ್ಲ ಹೋಗಿ ಹೆಚ್ಚು ಜನಸಂದಣಿ ಇರುವಾಗ ನಮ್ಗೆ ಅದ್ವೈತರಿಗೆ ಬಂದಿದ್ದು ನಮಸ್ಕಾರ ಮೇಲೆ ಇರುವ ಬೇರೆ ಯಾವ್ದನ್ನು ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಆಲ್ಟರೇಷನ್ಸ್ ಮಾಡ್ಕೋಬಹುದು ಮೆಟ್ರೋ ಮೆಟ್ರೋದವರು ತಿರುವಲ್ಲಿ ಎಂಟ್ರಾಗೋಗು ನಾವು ಇಂಗ್ಲೆ ಸರ್ಕಲ್ನಲ್ಲಿ ಅಥವಾ ಲೇಡಿ ಸರ್ಕಲ್ನಲ್ಲಿ ಅಲ್ಲಿ ತೊಗೊಳ್ಬೋದು ಹತ್ರ ಇದೆ ಆ ಥರದ್ದು ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಬಿಟ್ಟರೆ ಬೇರೆ ಏನಿಲ್ಲ ಮತ್ತು ಯಾರೂ ಅನವಶ್ಯಕವಾಗಿ ಟೆಂಪರರಿ ಶೆಡ್ಗಳು ಹಾಕ್ಕೊಂಡು ರೆಸ್ಟೋರೆಂಟ್ ಸರ್ವ್ ಮಾಡೋದು ಆ ಥರದ್ದೆಲ್ಲ ಇದ್ದರೆ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಈ ರೀತಿ ಯಾವುದು ಯಾವುದು ನಿರ್ಬಂಧನೆ ಮಾಡೋದು? ರೆಗ್ಯುಲೇಟ್ ಮಾಡ್ತೀವಿ. ಎದುರಿಗೆ ಲಾಟ್ ಆಫ್ ಪ್ರೊಸೆಸಸ್ ಬೆಂಗಳೂರಲ್ಲಿ ಮತ್ತೊಂದು ಅಮಾನವೀಯ ಆ ಇದರ ಆಲೂರಲ್ಲಿ ಬೆಂಗಳೂರಿನ ಮತ್ತು ಹಾಗೆ ಬೆಂಗಳurna ಸರ್ಕಾರಿ ಶಾಲೆ, ಅಂದ್ರೆ ಅಲ್ಲಿ ಅಂದ್ರೆ ಮ<'ಕಳು ಕೈಯಲ್ಲಿ ಶೌಚಾಲಯ ಕ್ಲೀನ್ ಮಾಡ್ತಿದ್ರು. ಪರಿ ಗ್ಲೌಸ್ ಇಲ್ಲದೆ ಆಸಿಡ್ ಕ್ಲೀನ್ ವಾಕ್ರದನ್ನ ನಡೆಸಿದ್ದೆ. ಪೋಷಕರು ಪ್ರತಿಭಟನೆ ಕೂಡ ಮಾಡ್ತಾ ಇರ್ತಾರೆ. ಸರ್ಕಾರಿ ಕಾರ್ಯಕ್ರಮ.

ಮೊನ್ನೆ ಕೂಡ ಮಾಲೂರಲ್ಲಾದಾಗ ಕೂಡ ಕಾಣಿಸಿದ್ರು ಕೂಡ ಯಾವ ಉಪಾಧ್ಯಾಯರು ಆ ಮಕ್ಕಳು ಏನು ಮಾಡ್ತಿದ್ದಾರೆ ಹೋಗ್ತಾ ಇದೆ ಮಕ್ಕಳು